ನಾವು ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿ ಎಸ್ ಸಿ ಎಸ್ ಟಿ ಸಮುದಾಯಗಳ ಅನೇಕ ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅವೆಲ್ಲವನ್ನು ಕೂಡ ಬಗೆಹರಿಸ್ಬೇಕು ಮತ್ತು ಬಗೆಹರಿಸ್ತೇವೆ ಅಂತ ಕೂಡ ಹೇಳ್ಕೊಂಡಿದ್ವಿ ಅದಕ್ಕೆ ಚಿತ್ರದುರ್ಗ ರೆಸಲ್ಯೂಷನ್ ಅಂತ ಹೆಸರು ಕೊಟ್ಟು ಒಂದು ಹತ್ತಿಪ್ಪತ್ತು ಬೇಡಿಕೆಗಳನ್ನು ಕೂಡ ಅವರು ಇಟ್ಟಿದ್ದರು ಅದಾದ ಮೇಲೆ ಸರ್ಕಾರ ಬಂತು ಸರ್ಕಾರ ಬಂದಾಗ ಅನೇಕ ಭರವಸೆಗಳನ್ನು ಈಡೇರಿಸ್ತಕ್ಕಂಥ ಕೆಲಸನೂ ಕೂಡ ಸರ್ಕಾರ ಮಾಡಿದೆ ಈಗ ಉದಾಹರಣೆಗೆ ನಮಗೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪು ಕೇಂದ್ರ ಸರ್ಕಾರದಿಂದ ಬರಬೇಕಾಗಿದ್ದದ್ದು ಶಾಲಾ ಕಾಲೇಜುಗಳಲ್ಲಿ ಬರ್ತಾಯಿಲ್ಲ ಮತ್ತು ಎಸ್ ಸಿ ಪಿ ಹಣ ಟಿ ಎಸ್ ಪಿ ಹಣ ಕೇಂದ್ರದಿಂದ ಬರ್ತಕ್ಕಂಥ ಆಪಾಲು ಕೂಡ ನಮಗೆ ಕಡಿತ ಆಗಿರ್ತಕ್ಕಂಥದ್ದು ಇವೆಲ್ಲವನ್ನು ಚರ್ಚೆ ಮಾಡಬೇಕು ಮತ್ತು ನಾವೆಲ್ಲ ಒಗ್ಗಟ್ಟಾಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ಆ ಚರ್ಚೆಗಳನ್ನು ಮಾಡಬೇಕು ಅಂತ ನಾವು ಸಭೆ ಸೇರೋದಕ್ಕೆ ಮಾಡಿದ್ದೆವು ಈ ಮಧ್ಯೆ ನಾವು ಯಾರೂ ಇದನ್ನು ಇದು ಡೆಲ್ಲಿ ಅವರಿಗೆ ಏನು ಹೇಳಿರಲಿಲ್ಲ ಇದು ನಮ್ಮದೇ ಇಂಟರ್ನಲ್ ಇರೋದರಿಂದ ಡೆಲ್ಲಿ ಅವರಿಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ನಾವೇನು ಹೇಳಿರಲಿಲ್ಲ ಆದರೆ ಸುರ್ಜಿವಾಲಾ ಅವರು ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ಸಾಮಾನ್ಯವಾಗಿ ಪಕ್ಷದ ವಿಚಾರಗಳು ಮತ್ತು ಸರ್ಕಾರದಲ್ಲಿ ಏನಾದರೂ ಶಾಸಕರಿಗೆ ಸಂಬಂಧಪಟ್ಟಂಥ ವಿಷಯಗಳು ನಡೆಯುವಾಗ ಅವ್ರ ಗಮನಕ್ಕೆ ಹೋಗೇ ಹೋಗುತ್ತೆ ಅವರು ನನಗೆ ಕರೆ ಮಾಡಿದ್ರು ದೂರವಾಣಿಯಲ್ಲಿ ಕರೆ ಮಾಡಿ ನಾನು ಕೂಡ ಇದರಲ್ಲಿ ಭಾಗವಹಿಸಬೇಕು ಭಾಗವಹಿಸ್ತೇನೆ ನಾನು ಅವರಿಗೆ ಆಹ್ವಾನ ಮಾಡಿದೆ ನೀವು ಬನ್ನಿ ಇದರಲ್ಲಿ ಯಾವುದು ರಾಜಕೀಯ ಪ್ರೇರಿತ ಅಥವಾ ರಾಜಕೀಯಕ್ಕೋಸ್ಕರ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ ನೀವು ಕೂಡ ಇದರಲ್ಲಿ ಭಾಗವಹಿಸಿ ಅಂತ ಹೇಳಿ ನಾನು ಅವರಿಗೆ ಆಹ್ವಾನ ಮಾಡಿದೆ ಅದಕ್ಕೆ ಅವರು ಹೇಳಿದ್ರು ನಾನು ಈಗ ಆಗೋದಿಲ್ಲ ನಾನು ಮುಂದೆ ಸಮಯ ಕೊಡ್ತೀನಿ ಆಗ ಮಾಡಿ ನೀವು ನಾನು ಕೂಡ ಭಾಗವಹಿಸ್ತೀನಿ ಅಂತ ಹೇಳಿದರು ಆ ಸದ್ಯಕ್ಕೆ ಮುಂದಕ್ಕೆ ಹಾಕಿ ಅಂತ ಹೇಳಿದರು ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ ಮೇಲೆ ನಮ್ಮ ಪಕ್ಷದಲ್ಲಿ ಅದು ಹೈಕಮಾಂಡಿನ ಸೂಚನೆಗಳು ಹಾಗಾಗಿ ಅದನ್ನು ಮುಂದಕ್ಕೆ ಹಾಕಿದ್ದೀವಿ ಕ್ಯಾನ್ಸಲ್ ಮಾಡಿಲ್ಲ ಲೆಟ್ ಮಿ ಕರೆಕ್ಟ್ ದಿಸ್ ಕ್ಯಾನ್ಸಲ್ ಮಾಡಿಲ್ಲ ಮುಂದಕ್ಕೆ ಹಾಕಿದ್ದೀವಿ ಅವರ ಸಮಯೂ ತಗೊಂಡು ಅವ್ರ ಜೊತೆನಲ್ಲೂ ಕೂಡ ಕರೆದು ಚರ್ಚೆ ಮಾಡ್ತೀವಿ ಗೊತ್ತಿಲ್ಲ ನನಗೆ ಅವರು ಯಾವಾಗ ಬರ್ತಾರೋ ಗೊತ್ತಿಲ್ಲ ಅವ್ರು ಬರ್ತಾರೆ ಬಂದಾಗ ನಮ್ಗೆ ಸಮಯ ಕೊಡ್ತಾರೆ ಆ ಸಂದರ್ಭದಲ್ಲಿ ನಾವು ಸೂಕ್ತವಾದ ಸಮಯ ನೋಡ್ಕೊಂಡು ಮಾಡ್ತೀವಿ ಅಲ್ಲ ಡಿನ್ನರ್ ಅಂದರೆ ನೀವು ಈ ಡಿನ್ನರ್ ಬಗ್ಗೆ ಭಾಳ ಏನೇನೋ ವ್ಯಾಖ್ಯಾನ ಮಾಡ್ತೀರಾ ನೀವು ಡಿನ್ನರು ಅಂತಂದರೆ ಊಟ ನೀವು ಹಂಗೆ ಅನ್ಕೊಂಡಿದಿರಾ ಅಲ್ಲ ಫಸ್ಟು ನಾನೇನು ಹೇಳ್ದೆ ನಿಮಗೆ ಅಂದರೆ ಊಟ ಊಟಕ್ಕೆ ಮೊದಲು ಚರ್ಚೆಗಳು ಮಾಡ್ತೇವೆ ಏಳು ಗಂಟೆ ಕರೆದಿದ್ದೇನೆ ಏಳು ಗಂಟೆ ಕರೆದಾಗ ಒಂದು ಎರಡು ಅವರು ಚರ್ಚೆ ಆಗ್ಬೋದು ಮೂರು ಅವರ್ ಆಗ್ಬೋದು ಆಗ ಊಟದ ಸಮಯ ನಿಮ್ಮ ನಿಮ್ಮ ಮನೆಗೆ ಹೋಗಿ ಊಟ ಮಾಡ್ಕೊಂಬಿಡ್ರಿ ಅಂತ ಹೇಳೋ ಬದಲು ನಾವೇ ಊಟ ಕೊಡ್ತೀವಪ್ಪ ಅಂತ ಊಟದ್ದು ಒಂದು ಏರ್ಪಾಟ್ ಮಾಡಿದ್ದು ಅದೇ ಡಿನ್ನರ್ ಮೀಟಿಂಗು ಡಿನ್ನರ್ ಮೀಟಿಂಗು ಡಿನ್ನರ್ ಮೀಟಿಂಗು ಅಂತ ನೀವು ಹಾಕ್ಕೊಂಡು ಹೊಡಿತಾ ಇದ್ದೀರ ಇಲ್ಲ ಅವರು ಏನು ಅವರು ಭಾಗವ ಅವರು ಬಂದಿದ್ರಲ್ಲ ನಮ್ಮ ಚಿತ್ರದುರ್ಗ ಸಭೆಗೆ ಅವರು ಬಂದಿದ್ದರು ಸಂ ಸನ್ಮಾನ್ಯ ನಮ್ಮ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ದರು ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದರು ಅದಕ್ಕೆ ಈಗ ಅವರು ನಾನೇ ಅವ್ರಿಗೆ ಹೇಳಿದೆ ನೀವು ಅಲ್ಲಿ ಚಿತ್ರದುರ್ಗದಲ್ಲಿ ಇದ್ರಲ್ಲ ಈಗ ನೀವು ಬನ್ನಿ ನಾವೇನು ಸೀಕ್ರೆಟಾಗಿ ಏನೂ ಮಾಡ್ತಾಯಿಲ್ಲ ಬನ್ನಿ ನೀವು ಅಂತ ಕರೆದೆ ನಾನು ಅದಕ್ಕೆ ಅವರು ಊಟಕ್ಕಲ್ಲ ಚರ್ಚೆ ಮಾಡೋಕ್ಕೆ ಅಲ್ಲ ಅದು ವಿರೋಧ ಅಲ್ಲ ಅವರು ಬರ್ತೀನಿ ನಾನು ಭಾಗಿಯಾಗ್ತೀನಿ ಅಂದಾಗ ನಾವು ಬೇಡ ಅಂತ ಹೇಳಕ್ಕಾಗತ್ತಾ ವಿರೋಧ ಮಾಡಿದರೆ ಅವರು ನೋಡ್ರಿ ಹಿಂಗೆಲ್ಲ ಮಾಡ್ತಾ ಇದ್ದೀರಾ ನೀವು ನಿಲ್ಲಿಸ್ಬಿಡಿ ನೀವು ಹಾಗೆ ಹೀಗೆ ಅಂತ ಅಂದರೆ ಅದು ವಿರೋಧ ಆ ರೀತಿ ಬೆಳವಣಿಗೆ ಇಲ್ಲ ಗೊತ್ತಿಲ್ಲ ಅವರು ಏನು ಇಲ್ಲ ಆ ಆ ಭಾಗ ನನಗೆ ಗೊತ್ತಿಲ್ಲ ನನಗೆ ಎಷ್ಟೇ ಗೊತ್ತು ಅವ್ರು ಕರೆ ಮಾಡಿ ಕೇಳಿದಾಗ ನಾನು ಹೇಳಿದ್ದೇನೆ ಈ ರೀತಿ ಬನ್ನಿ ನೀವೂನೇ ಬನ್ನಿ ಇದರಲ್ಲಿ ಯಾವುದೋ ರಾಜಕೀಯದ ಲೇಪನ ಯಾವುದು ಇಲ್ಲ ಇಲ್ಲಿ ಅಂತ ಹೇಳಿ ಕರೆದೆ ನಾನು ಅವರು ನಾನು ಬರ್ತೀನಿ ಭಾಗವಹಿಸ್ತೇನೆ ಮುಂದಕ್ಕೆ ಹಾಕ್ಕೊಳ್ಳಿ ಅಂತ ಹೇಳಿದರು ಅಲ್ಲ ಪೂರ್ತಿ ಹೇಳಂಗಿಲ್ವಲ್ಲ ನಿಮ್ಮ ಹತ್ರ ನಿಮಗೆ ಬಿ ನಿಮ್ಮ ಊಹೆಗೂ ಬಿಡಬೇಕಲ್ಲ ಸ್ವಲ್ಪ ಜಾಗ ಕೊಡಬೇಕು ಕೊಟ್ಟರು ಇಲ್ಲಪ್ಪ ಅದ್ರ ನನಗೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ನಾನು ಅವ್ರೂ ಈ ನಮ್ಮ ಪೂರ್ವಭಾವಿ ಸಭೆ ಆಗುವಾಗ ಒಂದು ಹಂತದಲ್ಲಿ ನಾವು ಅವರನ್ನು ಕೂಡ ಆಹ್ವಾನ ಮಾಡಬೇಕು ಅಂತ ಚರ್ಚೆ ಮಾಡಿದ್ವಿ ಅಧ್ಯಕ್ಷರನ್ನು ಕರಿಬೇಕು ಅಂತ ಮುಚ್ಚಿಡೋ ಅಂಥದ್ದು ಏನಿಲ್ಲ ನೋಡಿ ರಾಜಕಾರಣ ಮಾಡಬೇಕು ಅಂದರೆ ಓಪನ್ ಆಗಿ ರಾಜಕಾರಣ ಮಾಡ್ತೀವಿ ಅದೇನು ಮುಚ್ಚಿಟ್ಕೊಂಡು ಮಾಡೋದೇನಿದೆ ಯಾವ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡಬೇಕೋ ಆ ವಿಷಯ ಬಹಿರಂಗವಾಗೇ ಮಾಡ್ತೀವಿ ಅದನ್ನು ನಾಲ್ಕು ಗೋಡೆ ಮಧ್ಯದಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ಮಾಡೋ ಅಂಥ ಅವಶ್ಯಕತೆ ಏನೂ ಇಲ್ಲ ನಮ್ಮ ಸಮಸ್ಯೆಗಳು ಅನೇಕ ಜ್ವಲಂತ ಸಮಸ್ಯೆಗಳಿದ್ದಾವೆ ಇವತ್ತು ದಲಿತ ಸಮುದಾಯಕ್ಕೆ ಆಗ್ತಕ್ಕಂಥ ಅನೇಕ ಏನೋ ತೊಂದರೆಗಳ ಬಗ್ಗೆ ಚರ್ಚೆ ಮಾಡಬೇಕಲ್ಲ ಅಟ್ರಾಸಿಟೀಸ್ಗಳಾಗ್ತವೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಲ್ಲ ಈಗ ನಾನೇ ಗೃಹ ಸಚಿವನಿದ್ದೇನೆ ಅನೇಕ ಕೇಸ್ಗಳನ್ನು ನಾವೆಲ್ಲ ರಿಜಿಸ್ಟರ್ ಮಾಡಿದ್ದೇವೆ ಆ ಥರದ್ದೆಲ್ಲ ಚರ್ಚೆ ಮಾಡಬೇಕಲ್ವಾ ಯಾರೂ ಹೇಳಿಲ್ಲ ಹಂಗಂತ ಸಹಿಸೋದಿಲ್ಲ ಅಂತ ನನಗಂತೂ ಯಾರು ಹೇಳಿಲ್ಲಪ್ಪ ಹಂಗೆ ಯಾರನ್ನ ಹೇಳಿದ್ರೆ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕೆ ಹೋಗೋದಿಲ್ಲ ವೇಳೆ ನಾವು ಸಹಿಸೋದಿಲ್ಲ ನೀವು ಮಾಡಿದರೆ ಸಹಿಸೋದಿಲ್ಲ ಅಂತ ಯಾರಾದರೂ ನಮ್ಗೆ ಹೇಳಿದರೆ ಅದಕ್ಕೆ ಉತ್ತರ ಕೊಡ್ತೀವಿ ನಾವು ಸರಿಯಾಗಿ ಅದಕ್ಕೇನು ತೊಂದರೆ ಇಲ್ಲ ಆ ಶಕ್ತಿ ಇದೆ ನಮಗೆ ಯಾವುದು ಇಲ್ಲ ಅವರೇ ಭಾಗವಹಿಸ್ಬೇಕು ಅಂತ ಅಂದಾಗ ಚರ್ಚೆ ಇದು ವರದಿ ಕೊಡೋದೇನಿದೆ ಅವರೇ ಭಾಗವಹಿಸ್ತೀನಿ ಅಂದಾಗ ಒಳ್ಳೇದಲ್ವ ನಮಗೆ ಹೈಕಮಾಂಡಿನ ಅವರು ರೆಪ್ರೆಸೆಂಟೇಟಿವ್ ಇದ್ದಾಗ ಅನೇಕ ತೀರ್ಮಾನಗಳು ಅಲ್ಲೇ ಆಗ್ಬಿಡ್ತಾವೆ ಅದು ನೋಡೋಣ ಅಂತೆ ಸ್ವಲ್ಪ ದಿವಸ ನೋಡಿದ್ರೆ ಗೊತ್ತಾಗ್ಬಿಡುತ್ತಲ್ಲ ಈಗ ನಾವು ಮತ್ತೆ ಮುಂದಕ್ಕೆ ಹಾಕಿದ್ದೀವಿ ಅಂತ ಹೇಳಿದೆ ನಾನು ಮತ್ತೆ ಯಾವಾಗ ನಾವು ಅರೇಂಜ್ ಮಾಡ್ತೀವೋ ಆವಾಗ ಅವಾಗ ಗೊತ್ತಾಗುತ್ತೆ ಅವರು ಯಾವ ಉದ್ದೇಶದಿಂದ ಮುಂದಕ್ಕೆ ಹಾಕ್ಸಿದ್ರು ಅಂತ ಗೊತ್ತಾಗುತ್ತೆ ಇಲ್ಲ ಈಗ ಅವರು ಸರೆಂಡರ್ ಆಗ್ತಾ ಇದ್ದಾರೆ ಅನ್ನೋದು ಅಷ್ಟೇ ನಾನು ಹೇಳಬಲ್ಲೆ ನಿಕ್ಕಿದ್ದೆಲ್ಲ ವಿಚಾರಗಳನ್ನು ಈಗ ಸದ್ಯದಲ್ಲಿ ಯಾವುದನ್ನು ಹೇಳೋಕ್ಕಾಗೋದಿಲ್ಲ ಅವ್ರ ಕಂಡೀಷನ್ಸ್ ಏನು ಮತ್ತು ನಾವೇನು ಪ್ರಾಮಿಸ್ ಮಾಡಿದ್ದೇವೆ ಅದೆಲ್ಲ ಆಮೇಲೆ ಹೇಳ್ತೀನಿ ಅಲ್ಲ ನಾವೇನು ನೋಡಿ ನಾವು ಕರೆ ಕೊಟ್ಟಿದ್ದು ಇಲ್ಲೇ ಇಲ್ಲೇ ನಿಂತ್ಕೊಂಡು ಹೇಳಿದೆ ಅಲ್ಲ ನಾನು ಗೌಡನ ಇದು ಆದಾಗ ಅವರ ಸಾವಾದಂಥ ಸಂದರ್ಭದಲ್ಲಿ ನಾನು ಇಲ್ಲೇ ನಿಂತ್ಕೊಂಡು ಹೇಳಿದೆ ನೋಡಿ ನೀವೆಲ್ಲ ಸರೆಂಡರ್ ಆಗಿ ಯಾಕೆ ಈ ದಾರಿ ಹಿಡ್ದಿದ್ದೀರಾ ಜೀವನದಲ್ಲಿ ದಯಮಾಡಿ ನೀವೆಲ್ಲ ಬನ್ನಿ ಅಂತ ಹೇಳಿ ನಾನು ಆಹ್ವಾನ ಕೊಟ್ಟಿದ್ದೆ ಅವರಿಗೆ ಅದೇ ರೀತಿ ನಮ್ಮ ಇಲಾಖೆಯಿಂದ ಎನ್ ಎಫ್ನವರು ಕೆಲಸ ಮಾಡಿದ್ದಾರೆ ಹಿರಿಯ ಅಧಿಕಾರಿಗಳು ಕಿರಿಯ ಅಧಿಕಾರಿಗಳು ಎಲ್ಲರೂ ಕೂಡ ಯಾಕಪ್ಪ ನೀವು ಅಲ್ಲಿ ಕಾಡಲ್ಲಿ ಇದ್ಕೊಂಡು ಈ ರೀತಿ ಜೀವನ ನಡೆಸ್ತಾ ಇದ್ದೀರಾ ಬಂದುಬಿಡಿ ನೀನು ಸಮಾಜದ ಮುಖ್ಯವಾಹಿನಿನಲ್ಲಿ ಇರಿ ನೀವು ಅಂತ ಹೇಳಿ ಕರೆದಿದ್ದಾರೆ ಈಗ ಅವ್ರ ಮೇಲೆ ಕೇಸ್ಗಳಿದೆ ನಿಜ ಅದನ್ನು ಯಾವ ರೀತಿ ಅವರು ಸರೆಂಡರ್ ಆದ ಮೇಲೆ ಯಾವ ರೀತಿ ಕೇಸ್ಗಳ ಬಗ್ಗೆ ಚರ್ಚೆ ಮಾಡಬೇಕು ಅದಕ್ಕೆ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದನ್ನು ನೋಡ್ತೇವೆ ಇನ್ನೊಂದು ಗುತ್ತಿಗೆದಾರ ಸಂಘ ಗಂಭೀರ ಆರೋಪ ಮಾಡಿದೆ ಸರ್ ಆ ಟೆಂಡರ್ ಕರೆಯುವಾಗ ಹೆಚ್ಚುವರಿ ಹಣವನ್ನು ಮಿಸ್ಲಿಟ್ಟು ಕರೀತಾ ಇದ್ದಾರೆ ಆನ್ಲೈನಲ್ಲಿ ಅನ್ನೋದು ಕಡಿಮೆಗೆ ಹಾಕಿದರೆ ನಾವು ಟೆಂಡರ್ ಕೊಡ್ತಾ ಇಲ್ಲ ಯಾವುದು ನನಗೆ ಸ್ಪೆಸಿಫಿಕ್ ಆಗಿ ಯಾವ್ದಾರು ಹೇಳಿ ನನ್ಗೆ ಗೊತ್ತಿಲ್ಲ ನನ್ಗೆ ಮಾಹಿತಿ ಇಲ್ಲ ಅದು ಹಾಂ ಅಲ್ಲ ಅವರು ಅವರು ಇಡೀನವರು ನಮ್ಮನ್ನು ಕೇಳಿ ಏನು ದಾಳಿ ಮಾಡಲ್ಲ ಇದು ತಮಗೆ ಗೊತ್ತಿದೆ ಸುಮಾರು ವರ್ಷಗಳಿಂದ ಇದು ನಡೀತಾ ಇದೆ ನಡ್ಕೊಂಡು ಬರ್ತಾ ಇದೆ ಯಾವ ಉದ್ದೇಶಕ್ಕೆ ಅವರು ಮಾಡಿದ್ದಾರೆ ಗೊತ್ತಿಲ್ಲ ನನಗೆ ನನಗೆ ಮೇಲ್ನೋಟಕ್ಕೆ ಸಿಕ್ಕಿದ ಮಾಹಿತಿ ಏನಪ್ಪ ಅಂತೇಳಿದರೆ ಕೇಂದ್ರ ಸರ್ಕಾರ ಹಣ ಕೊಟ್ಟಿದೆ ಬಿ ಬಿ ಎಂ ಪಿಗೆ ಆ ಹಣದ ಉಪಯೋಗ ಅಥವಾ ದುರುಪಯೋಗನ ನೋಡಬೇಕು ಅಂತೇಳಿ ಅವರು ರೈಡ್ ಮಾಡಿದ್ದಾರೆ ಅಂತ ಅದರಲ್ಲಿ ಏನು ಮಾಹಿತಿ ಸಿಕ್ಕಿದೆ ಅವ್ರದ್ದು ನಮ್ಗೇನು ಗೊತ್ತಿಲ್ಲ ಅದು ಆಯಿತಾ ಇಲ್ಲ ನಾನು ವಿಚಾರ ಮಾಡ್ತೀನಿ ನೀವು ಜ್ಞಾಪಕ ಮಾಡಿದ್ದು ಒಳ್ಳೆದಾಯ್ತು ಇತ್ತು ಬಟ್ ಯಾತಕ್ಕೆ ನಿಧಾನ ಆಗಿದೆ ಅಂತ ನೋಡೋಣ ಆಹಾರ ಕೊಡ್ತಾ ಇರ್ತೀವಿ ನಾವು